Hello, hi, ನಮಸ್ತೆ. ನಾನು ನಿಮ್ಮ ನಿರ್ಮಲಾ. ಇವತ್ತಿನ ಎರಡು ಕನಸು ಎಪಿಸೋಡ್ 114 ಹಾಕ್ತಾ ಇದ್ದೀನಿ. ಸೊ ಇದು ಒಂಥರ ಫನ್ನಿ ಎಪಿಸೋಡ್ ಅಂತಲೇ ಹೇಳ್ಬೋದು. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಬಟ್ ನಾನು ಬಯಸ್ತಾ ಇರೋದು ನಿಮ್ಮ ಒಂದು ಸಬ್ಸ್ಕ್ರೈಬ್ ಅಷ್ಟೇ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ನಿಮಗೂ ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ನನಗೂ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋಸ್ನ ಮಾಡಬೇಕು ಅಂತ ಖುಷಿ ಆಗುತ್ತೆ. ಇನ್ನೊಂದು ಕಥೆನೂ ಕೂಡ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲವ್ you all. ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಎಪಿಸೋಡ್ 115. ನಾನೇನೋ ರೊಮ್ಯಾಂಟಿಕ್ ಆಗಿ ಬೇರೆ ಪ್ಲ್ಯಾನ್ ಮಾಡಿದ್ದೀನಿ. ನಿತ್ಯ ಹೋಗಿ ಡೋರ್ ಓಪನ್ ಮಾಡಿದ್ಲು. ಹೊರಗಡೆಯಿಂದ ಲಾಯರ್ ಉಮಾಪತಿಯವರು ಕಳಿಸಿದ ಗುರು ಅನ್ನೋ ವ್ಯಕ್ತಿ ಊಟ ತೊಗೊಂಡು ಬಂದಿದ್ದ. ನಿತ್ಯ, ಓ ಗುರು ಅಂದರೆ ನೀವೇನಾ ಅಂತ ಕೇಳಿದ್ಲು. ಗುರು, ಹೌದಮ್ಮ, ನಿನ್ನ ಕಾರ್ನ ಎಸ್ಟೇಟ್ ಎಂಟ್ರೆನ್ಸಲ್ಲೇ ನಿಲ್ಲಿಸಿದ್ರಿ, ಅದನ್ನು ತಂದು ಹೊರಗಡೆ ಪಾರ್ಕ್ ಮಾಡಿದ್ದೀನಿ. ನಿಮ್ಮ ಮೊಬೈಲ್ ಫೋನ್ ಕೂಡ ಕಾರಲ್ಲೇ ಬಿಟ್ಟಿದ್ರಿ, ತಗೊಳ್ಳಿ ಕಾರ್ ಕೀ ಮತ್ತು ಊಟ ಅಂತ ಕೊಟ್ಟ. ನಿತ್ಯ ಅದೆಲ್ಲ ತಗೊಂಡು, ನೀವು ಊಟ ಮಾಡಿದ್ರಾ ಅಣ್ಣ ಅಂತ ಕೇಳಿದ್ಲು. ಗುರು, ನಾನಾ ಮನೆಗೆ ಹೋಗಿ ಊಟ ಮಾಡ್ತೀನಮ್ಮ, ರಾತ್ರಿ ಊಟಕ್ಕೆ ಏನು ಬೇಕು ಹೇಳಿದ್ರೆ ನಾನು ಈಗಲೇ ರೆಡಿ ಮಾಡಿ ಇಟ್ಟು ಹೋಗ್ತೀನಿ. ನನ್ನ ಮಗುನ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿತ್ತು, ಉಮಾಪತಿ ಸರ್ ಹೇಳಿದ್ರು ಅಂತ ಮನೇಲಿ ಹೇಳ್ದೆ ಕೇಳಿದೆ ಬಂದೆ ಅಂದರು. ನಿತ್ಯ, ಅಯ್ಯೋ ಹೌದಾ, ಅವ್ರಿಗೆ ಹೇಳ್ಬೋದಿತ್ತಲ್ಲ, ಸರಿ ಸರಿ, ಮೊದಲು ನೀವು ಹೋಗಿ ಮಗುನ ನೋಡಿ, ರಾತ್ರಿಗೆ ಏನು ಬೇಕು ನಾನೇ ಮಾಡ್ಕೋತೀನಿ ಅಂದ್ಲು. ಗುರು, ಅಯ್ಯೋ ಇಲ್ಲಮ್ಮ, ಅದು ಉಮಾಪತಿ ಸರ್ಗೆ ಗೊತ್ತಾದರೆ ಸುಮ್ಮನೆ ಬೈತಾರೆ ಅಂದರು. ನಿತ್ಯ, ಏನೂ ಹೇಳಲ್ಲ, ನಾನು ಅವರಿಗೆ ಹೇಳ್ತೀನಿ, ನೀವು ಹೋಗಿ ಮೊದಲು ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಣ್ಣ ಅಂದ್ಲು. ಗುರು, ಸರಿಯಮ್ಮ, ತುಂಬ thanks, ನಾನು ನಾಳೆ ಬರ್ತೀನಿ ಅಂತ ಹೇಳಿ ಹೊರಟರು. ನಿತ್ಯ ಮತ್ತೆ ಡೋರ್ ಕ್ಲೋಸ್ ಮಾಡಿಕೊಂಡು ಒಳಗೆ ಬಂದ್ಲು. ಡೈನಿಂಗ್ ಟೇಬಲ್ ಮೇಲೆ ಊಟ ಇಟ್ಟು ಮೊಬೈಲ್ ಆನ್ ಮಾಡ್ತಾ ಸೋಫಾ ಮೇಲೆ ತನ್ನ ಲ್ಯಾಪ್ಟಾಪ್ ನೋಡ್ತಾ ಕುಳಿತಿದ್ದ ಶರತ್ ಪಕ್ಕ ಬಂದು ಕೂತ್ಕೊಂಡು, ಹೆಲೋ my dear ಪತಿದೇವ್ರೇ, ಬನ್ನಿ ಊಟ ಮಾಡೋಣ ಅಂತ ಕರೆದ್ಲು. ಶರತ್, ಯಾಕೋ ನಂಗೆ ಹಸ್ವಿಲ್ಲ ಪಾರಿಜಾತ, ಆಮೇಲೆ ಮಾಡ್ತೀನಿ, ನೀನು ಊಟ ಮಾಡು, ನನಗೆ ಒಂದು ಇಂಪಾರ್ಟೆಂಟ್ ಮೇಲ್ ಮಾಡೋದಿದೆ ಅಂತ ಹೇಳಿ ಲ್ಯಾಪ್ಟಾಪ್ನಲ್ಲೇ ಬ್ಯುಸಿಯಾಗಿದ್ದ. ನಿತ್ಯ, ಸದ್ಯಕ್ಕೆ ನನಗೂ ಹಸ್ವಿಲ್ಲ ಅಂತ ತನ್ನ ಫೋನ್ ಆನ್ ಮಾಡಿ ಒಂದು ಕ್ಷಣ ಶಾಕ್ ಆದ್ಲು. ಈ ಪ್ರಪಂಚದಲ್ಲಿ ಮನುಷ್ಯರಿಗಿಂತ ದೊಡ್ಡ ಎನಿಮಿ ಅಂದರೆ ಈ ಮೊಬೈಲೇ ಅಂತ ಅನಿಸುತ್ತೆ ಸರ್ ಅಂತ ಅಂದ್ಲು. ಶರತ್ ಅವಳ ಮಾತು ಕೇಳಿ, ಯಾಕೆ ಪಾರಿಜಾತ ಅಷ್ಟೊಂದು ಕೋಪ ಮಾಡ್ಕೊಳ್ತಾ ಇದೆಯಾ, ಅಂಥದ್ದು ಇವಾಗ ಮೊಬೈಲ್ ಏನು ಮಾಡ್ತು ನಿನಗೆ ಅಂತ ಅಂದ. ನಿತ್ಯ, ಮತ್ತೆ ಇನ್ನೇನು ಸರ್, ಫೋನ್ ನಮ್ಮ ಕೈಯಲ್ಲೇ ಇರುವಾಗ ಯಾರು ಕಾಲ್ ಮಾಡಲ್ಲ, ಅದೇ ಫೋನ್ನ ಸ್ವಲ್ಪ ಆ ಕಡೆ ಈ ಕಡೆ ಇಟ್ಟು ಮತ್ತೆ ನೋಡಿದ್ರೆ 1000 ಮಿಸ್ ಕಾಲ್ ಮತ್ತು ಮೆಸೇಜಸ್ ಇರ್ತವೆ ಅಂದ್ಲು. ಶರತ್, ಹೌದಾ, ಯಾರು ಅಷ್ಟೊಂದು ಸಲ ಕಾಲ್ ಮಾಡಿರೋದು ನೋಡು ಪಾರಿಜಾತ, ಏನಾದರೂ ಎಮರ್ಜೆನ್ಸಿ ಇತ್ತೋ ಏನೋ ಅಂದ.
ನಿತ್ಯ, ಹಾ ಸರ್, ರಾಹುಲ್ ಅಣ್ಣ 3 ಸಲ ಮಿಸ್ ಕಾಲ್ ಕೊಟ್ಟಿದ್ದಾರೆ. ವರ್ಷನೂ 4 ಸಲ, ಅದಕ್ಕಿಂತ ಜಾಸ್ತಿ ಅಂದರೆ ಹರ್ಷ. ಹರ್ಷ ಯಾಕೆ 10 ಸಲ ಮಿಸ್ ಕಾಲ್ ಕೊಟ್ಟಿದ್ದಾರೆ, ಇರಿ ನೋಡೋಣ ಅಂದ್ಕೊಂಡು ರೀಡಯಲ್ ಮಾಡಿದ್ಲು. ಆದರೆ ಹರ್ಷನ್ಗೆ ಕಾಲ್ ಕನೆಕ್ಟ್ ಆಗಲೇ ಇಲ್ಲ, ಬ್ಯುಸಿ ಬರ್ತಿದೆ ಸರ್. ಶರತ್, ಇರಲಿ ಬಿಡು, ಅವನೇ ವಾಪಸ್ ಮಾಡ್ತಾನೆ, ವರ್ಷ ಯಾಕೆ ಫೋನ್ ಮಾಡಿದ್ದು ಅಂತ ಕೇಳು ಅಂತ ಹೇಳ್ದ. ನಿತ್ಯ ವರ್ಷಗೆ ರೀಡಯಲ್ ಮಾಡಿದ್ಲು. ಆದರೆ ವರ್ಷಾಳ ಫೋನು ಸ್ವಿಚ್ ಆಫ್ ಆಗಿತ್ತು. ವರ್ಷ ಫೋನ್ ಸ್ವಿಚ್ ಆಫ್ ಆಗಿದೆ ಸರ್ ಅಂತ ಬೇಜಾರು ಮಾಡಿಕೊಂಡು ಸೈಲೆಂಟ್ ಆದ್ಲು. ಶರತ್ ಅವಳು ಸೈಲೆಂಟ್ ಆಗಿದ್ದು ನೋಡಿ ಲ್ಯಾಪ್ಟಾಪ್ ಸೈಡಿಗಿಟ್ಟು, ಹೇ ಪಾರಿಜಾತ, it's okay, ಅವರೇನೋ ಬ್ಯುಸಿ ಇರ್ತಾರೆ, ಆಮೇಲೆ ಅವರೇ ಕಾಲ್ ಮಾಡ್ತಾರೆ, don't worry ಅಂದ. ನಿತ್ಯ ಸೋಫಾಯಿಂದ ಮೇಲೆದ್ದು, ಇಲ್ಲ ಸರ್, ನನಗೆ ಯಾಕೋ ಟೆನ್ಷನ್ ಆಗ್ತಿದೆ, ಹರ್ಷಗೇನಾದರೂ ಪ್ರಾಬ್ಲಮ್ ಆಗಿದ್ದರೆ ಅಂತ ಅಂದ್ಲು. ಶರತ್ ಅವಳ ಕೈಯನ್ನು ಹಿಡಿದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ತಪ್ಕೊಂಡು, ಮೊದಲು ಈ ರೀತಿ ಓವರ್ ಥಿಂಕ್ ಮಾಡೋದು ಬಿಡು, ಹಾಗೇನೂ ಆಗಿರಲ್ಲ ಅಂತ ಧೈರ್ಯ ಹೇಳ್ತಾ ಇದ್ದ. ಅಷ್ಟರಲ್ಲಿ ರಾಹುಲ್ ಮತ್ತೆ ನಿತ್ಯಾಗೆ ಕಾಲ್ ಮಾಡ್ದ. ಶರತ್, ನೋಡು ಮತ್ತೆ ನಿಮ್ಮ ಅಣ್ಣ ಕಾಲ್ ಮಾಡ್ತಾ ಇದ್ದಾರೆ ಅಂದ. ನಿತ್ಯ ಕಾಲ್ ರಿಸೀವ್ ಮಾಡಿ, ಹಲೋ ರಾಹುಲ್ ಅಣ್ಣ, ಹೇಗಿದ್ದೀರಾ, ಶ್ರುತಿ ಹೇಗಿದ್ದಾಳೆ ಅಂದ್ಲು. ರಾಹುಲ್, ಹೇಗಾದರೂ ಇರಲಿ, ನಿನ್ನ ಮೇಲೆ ನನಗೆ ತುಂಬ ಕೋಪ ಬಂದಿದೆ ಅಂದ. ನಿತ್ಯ, ಕೋಪನಾ, ಯಾಕಣ್ಣ, ನಾನೇನು ಮಾಡಿದೆ ಅಂದ್ಲು. ರಾಹುಲ್, ಮತ್ತೆ ಇನ್ನೇನು, ಈ ಅಣ್ಣನಿಗೆ ಹೇಳ್ದೆ ಹನಿಮೂನ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ಯಾ ಕಳ್ಳಿ ಅಂದ. ನಿತ್ಯ ನಗ್ತಾ, ಅಯ್ಯೋ ರಾಹುಲಣ್ಣ, ಅದು ಅರ್ಜೆಂಟಾಗಿ ಹೊರಡಬೇಕಾಯ್ತು ಅಂದ್ಲು. ರಾಹುಲ್ ನಗ್ತಾ, it's okay ಪುಟ್ಟ, ನಾನು ನಿನಗೊಂದು ಖುಷಿ ವಿಚಾರ ಹೇಳಲೇಬೇಕು ಅಂತ ಕಾಲ್ ಮಾಡಿದ್ದು, ನೀನು ಕಾಲ್ ಕೂಡ ರಿಸೀವ್ ಮಾಡಲಿಲ್ಲ ಅಂದ. ನಿತ್ಯ, ಸಾರಿ ರಾಹುಲಣ್ಣ, ಫೋನ್ ಕಾರಲ್ಲೇ ಇತ್ತು, ಅದಿರಲಿ ಖುಷಿ ವಿಚಾರನ ಏನೋ ಅಂತ ಹೇಳಿದ್ರಲ್ಲ, ಏನು ಅಂದ್ಲು. ರಾಹುಲ್, ನಿತ್ಯ ಅದು ನಮ್ಮ ಅಪ್ಪ ಅಮ್ಮ ಸಿಕ್ಬಿಟ್ರು ಗೊತ್ತಾ ಅಂತ ಅಂದ. ನಿತ್ಯ ಖುಷಿಯಿಂದ ಶರತ್ಗೂ ಕೇಳುವಂತೆ ಸ್ಪೀಕರ್ ಆನ್ ಮಾಡಿ, ಏನು ಅಪ್ಪ ಅಮ್ಮ ಸಿಕ್ಬಿಟ್ರಾ, ಎಲ್ಲಿ ಹೇಗೆ ಸಿಕ್ಕಿದ್ರು ರಾಹುಲ್ ಅಣ್ಣ ಅದು ತುಂಬ ಎಕ್ಸೈಟ್ಮೆಂಟಲ್ಲಿ ಕೇಳಿದ್ಲು. ರಾಹುಲ್, ಹೌದು ನಿತ್ಯ, ನೀನು ಒಂದ್ಸಲ ಹೇಳಿದ್ದೆ ಅಲ್ವಾ ಯಾವುದೋ ಆಶ್ರಮದಲ್ಲಿ ನೋಡಿದೆ ಅಂತ, ಆದರೆ ನಾನು ಆ ಆಶ್ರಮ ಪತ್ತೆ ಹಚ್ಚಿಬಿಟ್ಟೆ ನೋಡು. ಡಿಟೆಕ್ಟಿವ್ ದಿವಾಕರ್ ಅವರ ಸಹಾಯದಿಂದ ಶ್ರೀ ವೈಭವಿ ಅನಾಥಾಲಯದಲ್ಲಿ ಅಪ್ಪ ಅಮ್ಮ ಸಿಕ್ಕಿದ್ರು ನಿತ್ಯ. ಅವ್ರನ್ನ ಕರ್ಕೊಂಡು ಬರೋದಕ್ಕೆ ನಿನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗೋಣ ಅಂತ ನಿಮ್ಮ ಮನೆಗೆ ಹೋಗಿದ್ದೆ. ಅಜ್ಜಿ ಹೇಳಿದ್ರು ನೀನು ಶುಂಠಿಕೊಪ್ಪಗೆ ಹನುಮನ್ ಹೋಗಿದ್ಯಾ ಅಂತ, ಅದಕ್ಕೆ ನಾನೇ ಕರ್ಕೊಂಡು ಬಂದೆ ಅಂದ. ಹನಿಮೂನ್ ಅಂತ ಕೇಳಿದ್ದೆ ಶರತ್ ನಿತ್ಯ ಕೆನ್ನೆಗಿಲ್ದ ಕೀಟ್ಲೆ ಮಾಡೋಕ್ಕೆ ಶುರು ಮಾಡ್ದ. ಒಂದು ಕೈಯಲ್ಲಿ ಶರತ್ನ ಕೈ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಆಶ್ಚರ್ಯದಲ್ಲಿ, ಹೌದಾ, ಹಾಗಾದರೆ ಡಿಟೆಕ್ಟಿವ್ ದಿವಾಕರ್ ಅವರು ಯಾರು, ಎಲ್ಲಿದ್ರು ಹುಡ್ಕೊಡ್ತಾರಾ ಅಂತ ಕೇಳಿದ್ಲು. ರಾಹುಲ್, ಹೌದು ನಿತ್ಯ, ಹುಡುಕೊಡ್ತಾರೆ, ಅವ್ರ ಡ್ಯೂಟಿನೇ ಅದಲ್ವಾ, ಹೌದು ನೀನು ಯಾಕೆ ಹಾಗೆ ಕೇಳ್ತಾ ಇದೀಯಾ ಅಂದ. ನಿತ್ಯ, ಹಾಗಾದರೆ ಆ ಡಿಟೆಕ್ಟಿವ್ ದಿವಾಕರ್ ಅವರು ಭರತ್ನ ಹುಡುಕೊಡ್ತಾರೆ ಅಲ್ವಾ ಅಂತ ಕೇಳಿದ್ಲು. ರಾಹುಲ್, ಭರತ್ತಾ? ಭರತ್ ಯಾರು ನಿತ್ಯ? ನಿತ್ಯ, ಭರತ್ ದಿವ್ಯ ಗಂಡ.
ರಾಹುಲ್, ದಿವ್ಯಾ ಯಾರು? ನಿತ್ಯ, ದಿವ್ಯಾನೇ ಸತ್ಯ ಅಣ್ಣ. ರಾಹುಲ್ ಅವನಿಗೆ ಪಾಪ ತಲೆಗೆಟ್ಟಾಯ್ತು. ಅಯ್ಯೋ ನಿತ್ಯ, ಸತ್ಯ ಯಾರು? ನಿತ್ಯ, ಅವಳು ನನ್ನ ತಂಗಿ. ರಾಹುಲ್, ಏನು ನಿನಗೆ ತಂಗಿ ಬೇರೆ ಇದ್ದಾಳಾ ಅಂತ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟ. ನಿತ್ಯ, ಓಹೋ ತಮಗೆ ಗೊತ್ತಿಲ್ಲ ಅಲ್ವಾ? ಹೌದು ರಾಹುಲ್ ಅಣ್ಣ, ನಂಗೊಬ್ಳು ತಂಗಿ ಇದ್ದಾಳೆ ಸತ್ಯ ಅಂತ ಅಂದ್ಲು. ಶರತ್ ಅವಳಿಗೆ ಮಾತನಾಡ್ತಿರೋ ಕೀಟ್ಲೆ ನೋಡಿ, ಸರ್ ಸುಮ್ಮನೆ ಇರಿ ಸರ್ ಅಂತ ಪಿಸು ಧ್ವನಿಯಲ್ಲಿ ಹೇಳಿದ್ಲು. ರಾಹುಲ್, ನಿತ್ಯ ನಿನಗೆ ತಂಗಿ ಇರೋದನ್ನ ಯಾಕೆ ಹೇಳಿಲ್ಲ ಅಂದ. ನಿತ್ಯ, ಅಯ್ಯೋ ರಾಹುಲ್ ಅಣ್ಣ, ಅದೊಂದು ದೊಡ್ಡ ಕತೆ, ನಿಮಗೆ ನನ್ನ ತಂಗಿ ಬಗ್ಗೆ ಹೇಳೋ ಸಂದರ್ಭನೇ ಬರಲಿಲ್ಲ ನೋಡಿ, ಅದಕ್ಕೆ ನಿಮಗೆ ಗೊತ್ತಿಲ್ಲ. ಅದೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ, ನಾನು ವಾಪಸ್ ಬಂದಮೇಲೆ ನಿಧಾನವಾಗಿ ಹೇಳ್ತೀನಿ ಅಂತ. ಹಾಂ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರಿ ಸರ್ ಅಂದರೆ ಕೇಳಲ್ವಲ್ಲ ನೀವು ಅಂತ ಜೋರು ಮಾಡಿದ್ಲು. ಇನ್ನೂ ಕಾಲ್ ಕಟ್ಟಾಗಿರಲಿಲ್ಲ. ಅಯ್ಯಯ್ಯೋ, ರಾಹುಲ್ ಅಣ್ಣ ಕೇಳಿಸ್ಕೊಂಡ್ರು ಅನಿಸುತ್ತೆ, ಅವರು ನಮ್ಮ ಬಗ್ಗೆ ಏನು ಅಂದ್ಕೊಂಡ್ರೋ ಏನೋ, ನಿಮಗೇನು ಬುದ್ಧಿ ಇಲ್ವಾ ಸರ್ ಅಂತ ಬೈದು, ಹಲೋ ಹೇಳಿ ರಾಹುಲ್ ಅಣ್ಣ ಅಂತ ಹೇಳಿದ್ಲು. ರಾಹುಲ್ ಮುಜುಗರದಿಂದ ನಗ್ತಾ, ಕೇಳಿಸ್ತು, ನಾನು ಫೋನ್ ಮಾಡಿದ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಡಿಸ್ಟರ್ಬ್ ಮಾಡಿಬಿಟ್ಟೆ, ಸಾರಿ ಫಾರ್ this, ನೀನು ವಾಪಸ್ ಬಂದಮೇಲೆ ಮಾತಾಡ್ತೀನಿ, ಟೇಕ್ ಕೇರ್ ನಿತ್ಯ ಅಂದ್ಕೊಂಡು ಕಾಲ್ ಕಟ್ ಮಾಡ್ಕೊಂಡ. ನಿತ್ಯ, ಅಯ್ಯೋ ರಾಹುಲ್ ಅಣ್ಣ, ಅದು ಶರತ್ ಮೇಲೆ ಕೋಪ ಮಾಡಿಕೊಂಡು ಅವನ ತೊಡೆ ಮೇಲಿಂದ ಎದ್ದು ನಿಂತು ನೋಡಿದ್ರೆ ಪಾಪ ರಾಹುಲ್ ಅಣ್ಣ ಬೇಜಾರು ಮಾಡಿಕೊಂಡ್ರು ಅನಿಸುತ್ತೆ, ಕಾಲ್ ಕಟ್ ಮಾಡಿದ್ರು, ಹೋಗಿ ಸರ್, ನೀವು ಮಾಡೋ ಚೇಷ್ಟೆ ಒಂದೆರಡಲ್ಲ ಅಂದು. ಶರತ್ ನಗ್ತಾ, ನಾನೇನು ಮಾಡಿದೆ, ನೀವು ಅಣ್ಣ ತಂಗಿ ಮಾತಾಡಬೇಡಿ ಅನ್ನ ಅಂದ. ನಿತ್ಯ ಹುಸಿ ಕೋಪದಿಂದ, ನೀವ್ಯಾಕ್ರಿ ನನ್ನ ಕೆನ್ನೆಗಿಲ್ಲಿದ್ದು ಮತ್ತು ಕೂದಲು ಎಳೀತಾ ಕ್ವಾಟ್ಲೆ ಕೊಟ್ಟಿದ್ದು? ನಾನು ಜೋರಾಗಿ ಬಾಯ್ಬಿಟ್ಟು ರೇಗಿದ್ದು ಅದರಿಂದಾನೇ ರಾಹುಲ್ ಅಣ್ಣ ಮುಜುಗರ ಮಾಡ್ಕೊಂಡು ಕಾಲ್ ಕಟ್ ಮಾಡಿದ್ದು, ಎಲ್ಲ ನಿಮ್ಮಿಂದ ಅಂದ್ಲು. ಶರತ್, ಸರಿ ಇವಾಗೇನು ನೀವು ನಿಮ್ಮ ಅಣ್ಣನ ಜೊತೆ ಮಾತಾಡಬೇಕು ಅಷ್ಟೇ ತಾನೇ, ಮಾತಾಡಿ, ನಾನೇ ಹೋಗ್ತೀನಿ ಅಂತ ಕೋಪ ಮಾಡಿಕೊಂಡು ಎದ್ದು ಹೋಗ್ತಾ ಇರ್ತಾನೆ. ಹೋಗುವವನ ಕೈ ಹಿಡಿದು ಮಾಡೋದೆಲ್ಲ ಮಾಡಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಅಷ್ಟು ಸುಲಭವಾಗಿ ನಿಮ್ಮನ್ನು ಹೋಗೋಕೆ ಬಿಟ್ಬಿಡ್ತೀನಾ ಅಂದ್ಲು. ಶರತ್ ಅವಳ ಕಡೆ ನೋಡದೆ ಕೈ ಬಿಡು ಅಂದ. ನಿತ್ಯ, ಬಿಡಬೇಕಾ, ನಾನೇನೋ ರೊಮ್ಯಾಂಟಿಕ್ ಆಗಿ ಬೇರೆ ಪ್ಲ್ಯಾನ್ ಮಾಡಿದ್ದೆ, ಸರಿ ಹೋಗಿ ಅಂತ ಅವನ ಕೈ ಬಿಟ್ಟು ಅವನಿಗೆ ಬೆನ್ನು ಮಾಡಿ ಒಳಗೊಳಗಡೆ ನಗ್ತಾ ನಿಂತಿದ್ಲು. ಶರತ್ ರೊಮ್ಯಾಂಟಿಕ್ ಅಂದ ತಕ್ಷಣ ಆಶ್ಚರ್ಯ ಮತ್ತು ಖುಷಿಯಿಂದ ಏನೋ ಯೋಚಿಸಿ ಮತ್ತೆ ಒಳಗಡೆ ತಿರುಗಿ ಹಿಂದೆಯಿಂದ ತಪ್ಕೊಂಡು, ಏನು ಪ್ಲ್ಯಾನ್ ಮಾಡಿದ್ದೆ ಬಂಗಾರ ಅಂತ ಕೇಳ್ದ. ನಿತ್ಯ, ಕೋಪ ಮಾಡ್ಕೊಂಡು ಹೋಗಿದ್ರಲ್ಲ, ಯಾಕೆ ಹೇಳಬೇಕು ನಿಮಗೆ, ಹೇಳಲ್ಲ ಹೋಗಿ ಅಂದ್ಲು. ಶರತ್, ಕೋಪ ಏನಿಲ್ಲ ನೋಡು, ನಾನು ಸಮಾಧಾನವಾಗಿದ್ದೀನಿ, ಅದೇನು ಅಂತ ಹೇಳು ಪ್ಲೀಸ್ ಪ್ಲೀಸ್, ನನ್ನ ಮುದ್ದು ರಾಕ್ಷಸಿ ಅಲ್ವಾ ನೀನು, ಗಂಡನ ಹತ್ರ ಹಾಗೆಲ್ಲ ಸೀಕ್ರೆಟ್ ಮಾಡಬಾರ್ದು ಮುದ್ದು ಅಂತ ಮನ್ ಪೂಸಿ ಹೊಡಿತಾನೆ. ನಿತ್ಯ, ಆಹಾ ಚೆನ್ನಾಗಿ ಬೆಣ್ಣೆ ಹಚ್ತೀರ ಕಣ್ರೀ, ಎಲ್ಲಿಂದ ಕಲ್ತ್ರಿ ಇದೆಲ್ಲ, ಆದರೂ ಹೇಳಲ್ಲ ಅಂದ್ಲು. ಶರತ್, ನಿನಗೆ ಮುದ್ದು ಮಾಡಿ ಕೇಳಿದ್ರೆ ನೀನು ಹೇಳಲ್ಲ, ಹೇಳಿ ರಾಕ್ಷಸಿ ಅಂತ ಜೋರು ಮಾಡಿ ಕೇಳ್ದ. ನಿತ್ಯ ಅವನ ಕಡೆ ತಿರುಗಿ, ಸರಿ ಹೋಗಲಿ ಪಾಪ ಅಂತ ಹೇಳ್ತಾ ಇದ್ದೀನಿ, ಹತ್ರ ಬನ್ನಿ ಅಂತ ಅವನನ್ನು ಹತ್ರ ಕರೆದು ಅವನ ಕಿವಿಯಲ್ಲಿ ಏನೋ ಹೇಳಿದ್ಲು. ಶರತ್ ಸರ್ಪ್ರೈಸಿಂದ ವಾಟ್, ನಿಜವಾಗ್ಲೂ ಅಂತ ಕೇಳ್ದ. ನಿತ್ಯ ನಾಚ್ಕೊಂಡು ಹೌದು ಅಂತ ತಲೆ ಆಡಿಸಿದ್ಲು. ಶರತ್ ಅವಳ ಕೆನ್ನೆಗೆ ಮುತ್ತಿಟ್ಟು thank you Parijatha, I am waiting ಅಂತ ಹೇಳಿ ಅಲ್ಲಿಂದ ಲ್ಯಾಪ್ಟಾಪ್ ಎತ್ಕೊಂಡು ಹೋದ.